Hi hello welcome back to my YouTube channel. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ತುಂಬ ಬ್ಯುಸಿಯಾಗಿದ್ದೀನಿ. ಸೊ ಹಾಗಾಗಿ ನಾನು ವೀಡಿಯೋಸ್ ಎಲ್ಲ ಹಾಕಿಲ್ಲ. ಹಾಗೆ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವಿಲ್ಲಿ ಹಡಗ್ಲಿಗೆ ಹೋಗಿದ್ವಿ, ಒಂದು ಫಂಕ್ಷನ್ ಇತ್ತು. ಸೊ ಹಂಗಾಗಿ ನಾನು ಮನೆ ಓಪನಿಂಗ್ ಇತ್ತು. ಸೊ ಅಲ್ಲಿಗೆ ಹೋಗಿ ನಾನು ನನ್ನ ತಮ್ಮ ಬರ್ತಾ ಇದ್ದೀವಿ. ಹಾಗೆ ಮತ್ತೆ ಮಣಿ ರಾಣಿ ಎಲ್ಲರೂ ಹಬ್ಬಕ್ಕೆ ಅಂತ ಊರಿಗೆ ಬಂದಿದ್ದಾರೆ. ಅಂದರೆ ಗೌರಿ ಹುಣ್ಣಿಮೆ ಏನಿದೆಯಲ್ಲ, ನಾವು ಗೌರಿ ಹುಣ್ಣಿಮೆ ಒಳಗಡೆನೆ ಮಾಡ್ತೀವಿ. ಸೊ ಹಾಗಾಗಿ ಹಬ್ಬಕ್ಕೆ ಅಂತ ಅವರೂ ಬಂದಿದ್ರು. ನಮ್ಗಂತೂ ಸಖತ್ ಖುಷಿಯಾಗಿತ್ತು. ಮಕ್ಕಳು ಪಾಪು ಇಬ್ರು ಬಂದಿದ್ರು. ಮತ್ತೆ ಯಾರಿಗೆ ರಾಜು ಅವ್ರಿಗೆ ಹೇಳ್ದೆ ಬಿಟ್ಟು ಬರೋಕ್ಕಾಗ್ಲಿಲ್ಲ ಅವ್ರಿಗೆ.
ನಾನು ಬ್ಲೂಟೂತ್ ಎಲ್ಲ ಬಿಟ್ಟು ಬಂದ್ಬಿಟ್ಟಿದ್ದೀನಿ.
ಕುಗ್ಗು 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 ಅಲ್ಲ,
ನಿಜ ಬ್ಲೂಟೂತ್ ಇಟ್ಕೊಳ್ಳೋಣ ಅಂದ್ಕೊಂಡು ಮತ್ತೆ ಬಂದೆ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಾವು ಹಡಗ್ಲಿಗೆ ಬಂದಿದ್ವಿ. ನಮ್ಮ ತುಂಬ ಪರಿಚಯದವರೊಬ್ಬರು ಮನೆ ಓಪನಿಂಗ್ ಇತ್ತು. ಸೊ ಅಂದರೆ ನನಗೆ ಪ ತುಂಬ ಪರಿಚಯ, ನಮ್ಮ ಹರಿಗೇನಲ್ಲ. ಏನೋ ಅಂತ ಕಾಣಿಸ್ತಾ ಇದೆ ನೋಡು.
ಕ್ಲಿಯರ್ ಕ್ಲಿಯರ್ ಅದು
ಹ್ಞೂ
ರಿಫ್ಲೆಕ್ಷನ್.
ಹ್ಞೂ ಸರಿ ಸರಿ. ಹರಿ ಫುಲ್ ಪರ್ಫೆಕ್ಟ್ ಆಗಿಬಿಟ್ಟಿದ್ದೇನೆ ಈಗ ಕಾರ್ ಹೊಡಿಯೋಕ್ಕಂತೂ. ಅದಕ್ಕೆ ನಮ್ಮ ಡ್ರೈವರ್ ಇದ್ದಾನೆ ಅಲ್ವಾ, ನಮ್ಮ ಡ್ರೈವರ್ ಇರುವವರೆಗೂ ನಾವು ಏನು ತಲೆ ಕೆಡಿಸ್ಕೊಳ್ಳಲ್ಲ. ಹಾಗೆ ಕಾರ್ ತಗೋತಾ ಇರೋದೇ, ಬರ್ತಾ ಇರೋದೇ, ಡ್ರೈವರ್ನ ಕರ್ಕೊಂಡು ಬರ್ತಾ ಇರೋದೇ.
ಡ್ರೈವರ್ ಗಿವರ್ ಅಂದ್ರ ಡೋರ್ ತೆಗ್ದು ಹಂಗೆ ಒದ್ದೆ ಬಿಡ್ತೀನಿ, ಹೊರಗೆ ಹೋಗ್ತೀನಿ.
ನೋಡಿ ಫ್ರೆಂಡ್ಸ್, ಈಗ ಡ್ರೈವರ್ ತಾನೇ, ಇನ್ನೇನು ಹೇಳ್ಬೇಕು ಹೇಳಿ? ಡ್ರೈವರ್ ಡ್ರೈವರ್ ಅಂದೆ ಹಾಂ ಇನ್ನೇನಂತಾರೆ ಹೇಳಿ. ಎಲ್ಲ ಅಮ್ಮನ ಕಂಪ್ಲಿಗೆ ಎಲ್ಲ ಬಿಟ್ಟು ಬಂದ್ವಿ. ಕಂಪ್ಲಿಗೆ ಬಿಟ್ಟು ಹಾಗೆ ನಮ್ಮದು ಒಂದು ಸ್ವಲ್ಪ ಹಾಸ್ಪಿಟಲಿ ಕೆಲಸ ಇತ್ತು, ಕೆಲಸ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ನೈಟ್ ಆಗಿಬಿಡ್ತು. ಸೊ ಹಂಗಾಗಿ ನಾನು ಅವತ್ತು ಯಾವುದು ವೀಡಿಯೋ ಮಾಡಲಿಲ್ಲ. ಇನ್ನೊಂದು ಅಕ್ಕ ಬಗ್ಗೆ ಹೇಳಬೇಕಂದ್ರೆ ತುಂಬ ಒಳ್ಳೆಯವರು. ನನ್ನ ನಾನೇನು ಎಸ್ ಎಲ್ ಸಿ ಓದ್ತಾ ಇದ್ನಲ್ವ, ಅವಾಗಿಂದನೇ ಪರಿಚಯ ಅವ್ರು ನನಗೆ. ಅದು ಸ್ವಲ್ಪ ದಿನಗಳೀಗ ನಂದು ಎಲ್ಲ ನಂಬರ್ಸ್ ಎಲ್ಲ ಹೋಗ್ಬಿಟ್ಟಿತ್ತು. ಇದು ಹರಿ ಮದುವೆಗಿತ್ತಲ್ಲ, ನಮ್ಮ ಹರಿ ಫ್ರೆಂಡು ಸೌಕರ್ ಅವರು ಅವರು ಮದುವೆ ತಾತನ ಮಠ. ತುಂಬ ದಿನಗಳಿಂದ ಪರಿಚಯ ಅವರು. ನನ್ನ ಕೆಲವಷ್ಟು ದಿನ ನನ್ನ ನಂಬರ್ ಇರಲಿಲ್ಲ. ಸೊ ಅವರೂ ಏನು ಅಂದ್ಕೊಂಡಿದ್ದಾರೆ, ಏನೋ ಬ್ಯುಸಿ ಇರ್ತಾಳೆ ಬಿಡ ಅಂತ ಅವ್ರು ಅಂದ್ಕೊಂಡಿದ್ದಾರೆ. ಅವ್ರ ಹತ್ರ ನಂಬರ್ ಇದೆ ನಂದು, ಆದರೂ ಅವರು ಯಾವುದೇ ಥರ ಮೆಸೇಜ್ ಏನೂ ಹಾಕಿಲ್ಲ. ನಿನ್ನೆ ಕಾರ್ಡ್ ಹಾಕಿದ್ರು, ವಿಸಿಟಿಂಗ್ ಇದು ಸಾರಿ ಓಪನಿಂಗ್ ಸೆರ್ಮನಿದು ಕಾರ್ಡ್ ಹಾಕಿದ್ರಲ್ವಾ,
ಕಕ್ಕ ಕಕ್ಕ ಅಂತ ಯಾಕಂತ
ಅವಾಗ ನಾನು ಅವ್ರಿಗೆ ಫೋನ್ ಮಾಡಿದ್ದು. ಆದರೂ ತುಂಬ ಖುಷಿ ಆಯಿತು ಅಕ್ಕ ನೋಡಿ ಅಂತ, ನನಗೊಂದು ಸಖತ್ ಖುಷಿ ಆಯಿತು.
ಹ್ಞೂ ತುಂಬ ಖುಷಿ ಆಯಿತು ಅವ್ರನ್ನಂತೂ ನೋಡಿ. ತುಂಬ ದಿನಗಳಾಗಿತ್ತು ಫೋನಲ್ಲಿ ಮಾತಾಡಿ. ಅವರು ಹಡಗಲಿಯಲ್ಲಿ ವರ್ಕ್ ಮಾಡ್ತಾರೆ ಅವರಾದ್ರೂ. ಹೋದ್ಮೇಲೆ ಫೋನ್ ಮಾಡಿ ಅಂತ ಹೇಳಿದ್ದಾಳೆ. ಅವ್ರ ಅಕ್ಕ ಅವರು ಆಲ್ಮೋಸ್ಟ್ ಎಲ್ಲ ಅವ್ರ ಫ್ಯಾಮಿಲಿ ಎಲ್ಲ ಗೌರ್ಮೆಂಟ್ ಎಂಪ್ಲಾಯೀಸೇ ಅವರು. ಇವ್ರು ಮಾತ್ರ ನಂಗೆ ತುಂಬ ಪರಿಚಯ ಕ್ಲೋಸ್ ಅಂದರೆ ಇವರು. ಇನ್ನು ಮಿಕ್ದವ್ರ ಅಕ್ಕಾರ ಎಲ್ಲ ಇರಿದ್ರೆ ಅಷ್ಟೇ, ಅವರು ಚೆನ್ನಾಗಿ ಮಾತಾಡಿಸ್ತಾರೆ. ಹೋದರೆ ಹೋದರೆ ಮಾತ್ರ ತುಂಬಾ ಅವರಮ್ಮ ಆದ್ರೂ ತುಂಬ ಜೀವ ಮಾಡ್ತಾರೆ, ಕಾಳಜಿ ಮಾಡ್ತಾರೆ. ಸಖತ್ ಇಷ್ಟ ನನಗೆ ಇವರಂದರೆ. ಬಟ್ ನನಗೂ ಕೆಲವು ದಿನ ನಂಬರ್ ಇಲ್ಲದೆ ಇರೋದಕ್ಕೆ ತುಂಬ ಕಡೆ ಟ್ರೈ ಮಾಡಿದೆ ನಾನು, ಅಥವಾ ಟೆಲಿಗ್ರಾಮಲ್ಲಿ ಎಲ್ಲಾದರೂ ಇದೆಯಾ ಅಂಥೇಳಿ. ಅದು ಟೆಲಿಗ್ರಾಮಲ್ಲೂ ಇರಲಿಲ್ಲ, ಸಿಕ್ಕಿರಲಿಲ್ಲ ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೆ. ನೋಡೋಣ ಅಂತಂದು ನಿನ್ನೆ ಅವರಾಗೆ ಮೆಸೇಜ್ ಹಾಕಿದ್ದಕ್ಕೆ ನಂಬರೆಲ್ಲ ಸಿಕ್ತು. Thank you, thank you so much ಅಕ್ಕ, ನೆನ್ಪು ಮಾಡ್ಕೊಂಡು ಹಾಕಿದ್ದೀರ, ನನ್ನ ನೆನ್ಪು ಮಾಡ್ಕೊಂಡಿದ್ದೀರಾ. ಮತ್ತು ಮುಂದಿನ ದಿನಗಳಲ್ಲಿ ಅವ್ರನ್ನೂ ತೋರಿಸ್ತೀನಿ ನಾನು. ಒಂದು ಸಲ ಅವ್ರ ಮನೆಗೆ ಹೋಗಿ ಬರ್ಬೇಕು ಅಂದ್ಕೊಂಡಿದ್ದೀನಿ. ಅವರಂತೂ ಎಷ್ಟು ಜನ, ಆರು ಜನ ಹೆಣ್ಮಕ್ಳು, ಮೂವರು ಮಾತ್ರ, ಮೂವರು ಗಂಡು ಮಕ್ಕಳು, ಒಂಬತ್ತು ಜನ ಅವರೆಲ್ಲ ಟೋಟಲ್. ಅವರಮ್ಮ ಚೆನ್ನಾಗಿದ್ದಾರೆ, ಅವರಮ್ಮ ಅವರಪ್ಪ ಎಲ್ಲ ಚೆನ್ನಾಗಿದ್ದಾರೆ. ಅಂದರೆ ಶುಗರ್ ಪೇಷೆಂಟ್ ಪಾಪ. ಮನೆ ಮಾತ್ರ ಸಖತ್ತಾಗಿ ಕಟ್ಸಿದ್ದಾರೆ, ತುಂಬ ಚೆನ್ನಾಗಿ ಕಟ್ಸಿದ್ದಾರೆ ಮನೆ. ಏನು ನೋಡ್ತೀವಿ ಅಂದರೆ ಆಗಲ್ಲ ಫ್ರೆಂಡ್ಸ್, ನಿಜ ಆಗಲ್ಲ.
ಹೌದಿಲ್ಲ,
ನಾನು ಎ ಸಿ ಎಲ್ಲ ಹಾಕ್ಕೊಳ್ಳೋದಿಲ್ಲ, ಹಿಂಸೆ ಒಂಥರ ವಾಮಿಟಿಂಗ್ ಎಲ್ಲ ಬರುತ್ತೆ. ಹಾಂ, ಫೈನಲಿ ನಾವು ಹೋಗಿ ಊಟ, ಊಟದ್ದು ಮೇನ್ ಊಟದ್ದು ಹೇಳ್ಬೇಕು ಫ್ರೆಂಡ್ಸ್.
ಹಿಂದೆ ಕೂತ್ಕೊಂಡ್ಬಿಡು ನೀನು ಸುಮ್ಮನೆ.
ಊಟ ಮಾತ್ರ ಸಖತ್ತಾಗಿ ಮಾಡಿಸಿದ್ರು. ಎಲ್ಲ ಬಿಸಿ ಬಿಸಿ ಇತ್ತು, ರೊಟ್ಟಿ ಮಸಾಲ ರೊಟ್ಟಿ ಚೆನ್ನಾಗಿತ್ತು, ಹೋಳಿಗೆ ಬಿಸಿ ಹೋಳಿಗೆ, ಪಾಯಸ ಸ್ವಲ್ಪ ಸ್ವೀಟ್ ಕಡಿಮೆ ಆಗಿತ್ತು ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ಸೂಪರ್. ನಾನಂತೂ ಎರಡು ಮಿರ್ಚಿ ಹಾಕ್ಸ್ಕೊಂಡು ತಿಂದಿದ್ದೀನಿ. ಅರೆ ಇನ್ನೂ ಸ್ವಲ್ಪ ಕೇಳು ಕೇಳು ಅಂತಾನೆ ಫ್ರೆಂಡ್ಸ್, ನಿಜ.
ಅದಕ್ಕೆ
ಮಿರ್ಚಿ ಕೇಳು, ಮಿರ್ಚಿ ಮಿರ್ಚಿ ಕೇಳು, ಸ್ವಲ್ಪ ಪಲ್ಯ ಕೇಳು ಅಂತ ಹೇಳ್ತಾರೆ.
ನಾನು ಕೇಳಿದ್ದು ಪಲ್ಯ ತರೋವರೆಗೆ ರೊಟ್ಟಿ ನಂಗೆ ಇನ್ನೊಂದು ಕೈಯಲ್ಲಿ ಹಿಡ್ಕೊಂಡು ಕುತ್ಕೊಂಡು ಅವ್ನ ಪಾಪ ಅವ್ನು ಸಂದೆಗೆ ಸಂದೆಗೆ ತಂದು ಹಾಕಿದ.
ನಾಚಿಕೆ ನಾಚಿಕೆ. ಅದು
ಹಾಂ,
ಅದು ಏನಂದ್ರೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಗಾಳಿ ಇದೆ, ಮತ್ತು ರೊಟ್ಟಿ ಆರೋಗ್ಬಿಟ್ರೆ ಸುಮ್ಮನೆ ವೇಸ್ಟ್ ಆಗುತ್ತಲ್ವಾ, ಅದಕ್ಕೆ ಹಂಗೆ ಹಿಡ್ಕೊಂಡು
ಹೌದು ಹೌದು, ಇವಾಗ ಗೊತ್ತಾಗತ್ತೆ ಅವ್ರಿಗೆ ಯಾರು ಕೇಳಿದ ಪಲ್ಯ ಯಾರು ಮಿರ್ಚಿ ಕೇಳಿದ್ದಂತೆ.
ಅದಕ್ಕೆ ಹಂಗೆ ಹಿಡ್ಕೊಂಡಿದ್ದೆ ಫ್ರೆಂಡ್ಸ್ ಅಷ್ಟೇ. ಅದನ್ನ ಬಿಟ್ಟರೆ ಏನಿಲ್ಲ. ಫುಡ್ಡು ವೇಸ್ಟ್ ಮಾಡಬಾರ್ದಲ್ವಾ, ಕೆಡಿಸ್ಬಾರ್ದ ರೀ ಫುಡ್ಡು ಹಂಗೆಲ್ಲ. ರೈಸ್ ಬಿ ರೈಸ್ ಸಾಂಬಾರು ಬಿಟ್ಟು ಬಂದಿದ್ದಾನೆ ಫ್ರೆಂಡ್ಸ್, ನಿಜ. ಹೊಟ್ಟೆ ತುಂಬ ತಿಂದ್ಬಿಟ್ಟಿದ್ದಾನ, ರೈಸ್ ಸಾಂಬಾರು ಹೆಚ್ಚಾಗ್ಬಿಟ್ಟಿದೆ, ಬಿಟ್ಟು ಬಂದ್ಬಿಟ್ಟಿದೆ.
ನೀನೇನು ಮಾಡ ನೀನೇನು ಮಾಡ
ನೀನು ಬಿಟ್ಟಲ್ಲ ಅಂತ ನಾನು ಬಿಟ್ಟು ಬಂದೆ. ಮತ್ತು ನಾನು ಊಟ ಮಾಡಿದ್ರೆ ಇವನಿಗೆ ಬೇಜಾರಾಗುತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಬಿಟ್ಟೆ. ಇಲ್ಲಾಂದ್ರೆ ನಾನು ಯಪ್ಪ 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 ನೋಡಿ ಹೆಂಗೆ ಬರ್ತಾನೆ.
ನಾನು ಸಗಣಿ ತಿಂತ ನೀನು ತಿಂತೀಯಾ?
ಊಟನೂ ಚೆನ್ನಾಗಿತ್ತು, ಸಖತ್ತಾಗಿತ್ತು. ಸರಿ, ಹಾಗಿದ್ರೆ ಈಗ ಮತ್ತೆ ಮನೆಗೆ ಹೋಗಿ ನಮ್ಮ ಖುಷಿಮ್ಮ ಅವ್ರನ್ನ ಕರ್ಕೊಂಡು ಹೋಗ್ಬೇಕು. ಅವಳು ಹೇಳಿದಾಳೆ ಕಾರಲ್ಲಿ ಕರ್ಕೊಬನ್ನಿ ನಮ್ಮನ್ನು ಅಂತೇಳಿ.
ಅವ್ರನ್ನ ಮನೆ ಕರ್ಕೊಂಡು ಹೋಗಿ ಆಮೇಲೆ ನಂದು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡೋದಿದೆ, ವೀಡಿಯೋಸ್ ಮಾಡಬೇಕು, ಇನ್ನೂ ತುಂಬ ಕೆಲಸ ಇದೆ. ವೀಡಿಯೋಸ್ ಯಾವ ಎಡಿಟ್ ಮಾಡಿ ಹಾಕೋಕ್ಕೆ ಆಗ್ತಾ ಇಲ್ಲ ನೋಡಿ ನನಗಾದರೆ. ತುಂಬ ಅಂದರೆ ತುಂಬ ಕೆಲಸ ಕೆಲಸ ಸಾಕಾಗ್ಬಿಡುತ್ತೆ ಫ್ರೆಂಡ್ಸ್. ಬೆಳಿಗ್ಗೆಯಿಂದ ಮನೆ ಕೆಲಸ ಮಾಡಿ ನನ್ನ ಕೆಲಸ ಎಲ್ಲ ಮಾಡಿಕೊಂಡು ವೀಡಿಯೋ ಎಡಿಟ್ ಮಾಡಬೇಕು. ಯಾರಾದರೂ ಬಂದಿರ್ತಾರೆ ಪಾರ್ಲರ್ಗೆ, ಈಗ ಡ್ರೆಸ್ಸಸ್ ಎಲ್ಲ ತುಂಬ ಇದ್ದಾವೆ ನೋಡಿ, ಇಷ್ಟೆಲ್ಲ ಪೆಚ್ಚಾಡ್ತಾನೆ. ಸರಿನಾ? ನಾನು ಮತ್ತೆ ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, thanks for watching, bye bye.
ಅಲ್ಲಿ ಯಾರೋ ಬಂದ್ರು ನೋಡಲ್ಲಿ.
ತುಂಬ ಕೆಲಸಗಳು ಅದು ಇದು ಆಗಿರೋದ್ರಿಂದ ಬಜಾರ್ಗೆ ಹೋಗೋದು, ಬಟ್ಟೆ ತರೋದು ಹಬ್ಬಕ್ಕೆ ಅಂತೇಳಿ ತುಂಬಾನೇ ಕೆಲಸ ಆಗ್ಬಿಡ್ತು. ಸೊ ಹಂಗಾಗಿ ನಾನು ಸರಿಯಾಗಿ ವೀಡಿಯೋಸೇ ಮಾಡೋಕ್ಕಾಗ್ತಾ ಇಲ್ಲ. ಹಾಗೆ ನಾವಿಲ್ಲಿ ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ, ಅಂದರೆ ನನ್ನ ತವರು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಪಾಪುಗೆ ನಾಮಕರಣ ಮಾಡ್ಕೊಂಬರ್ಬೇಕಿತ್ತಲ್ಲ. ಆ್ಯಕ್ಚುಲಿ ನಾವು ಅಂದರೆ ನಮ್ಮ ನಮ್ಮ ಮನೇಲಿ ಇಲ್ಲಿ ಯಾವ ಥರ ಮಾಡ್ತೀವೋ ನಾವು ಹಾಗೆ ಮಾಡ್ಕೊಂಡ್ವಿ. ಮಾಡಲಿಲ್ಲ ನಾವು ಯಾವುದೇ ಥರ ಗ್ರ್ಯಾಂಡಾಗಿ ಮಾಡಲಿಲ್ಲ. ಒಂದು ನಮ್ಮ ತಮ್ಮನು ಚಿಕ್ಕ ತಮ್ಮ ಅವನೇನಿದ್ದಾನಲ್ಲ ಸಣ್ಣವನು, ಅವನು ಇರ್ಲಿ ಬಿಡಮ್ಮ, ಜಾನು ಹೆಂಗೆ ಮಾಡಿದ್ವಿ ಹಂಗೆ ಮಾಡ್ಕೊಂಬರೋಣ ಅಂತ ಹೇಳ್ದ. ಸೊ ಹಂಗಾಗಿ ನಾವು ಮನೆ ದೇವ್ರಿಗೆ ಹೋಗಿ ಅಲ್ಲೇ ನಾಮಕರಣ ಮಾಡ್ಕೊಂಡು ಬಂದ್ಬಿಡ್ತೀವಿ. ಅಲ್ಲಿ ಯಾರೂ ಇರೋದಿಲ್ಲ, ನಾವೇ ಹೋಗ್ತೀವಿ. ದೇವ್ರ ಹತ್ರ ಹೋಗಿ ಹೆಸ್ರು ಕರ್ಕೊಂಡು ಬರ್ತೀವಿ. ನಮ್ಮ ಮಕ್ಕಳಿಗೂ ಕೂಡ ಹಾಗೆ ಮಾಡಿರೋದು. ಹಾಗೆ ಹೋಗಿ ಎಲ್ಲ ನಾಮಕರಣ ಎಲ್ಲ ಮಾಡಿಸ್ಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ಬರ್ತಾ ಪಟಾಕಿ ಎಲ್ಲ ತಗೊಂಡ್ವಿ. ನಾನು ಅದೇ ಹೇಳಿದ್ನಲ್ಲ, ವೀಡಿಯೋಸ್ ಯಾವುದು ಮಾಡಲಿಲ್ಲ. ನನ್ನ ಮಗ ಪಟಾಕಿ ತಗೊಳೋದ್ರಲ್ಲಿ ಸಖತ್ ಬ್ಯುಸಿ ಅವನು, ಪಟಾಕಿ ಪಟಾಕಿ ಅಂತಿರ್ತಾನೆ. ಇಷ್ಟೊಂದು ಪಟಾಕಿನೆಲ್ಲ ತಗೊಂಡ್ ಬಂದಿದ್ದು, ಒಂದು ಏಳು ಸಾವಿರ ಪಟಾಕಿ ತಗೊಂಡ್ ಬಂದಿದ್ದಾರೆ ನೋಡಿ. ಸಖತ್ತಾಗಿ ಅನ್ಸಿದ್ರು. ಬಟ್ ಅದನ್ನು ಯಾವುದು ಸರಿಯಾಗಿ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ನಮ್ಮಬ್ಬ ಪಾಂಡ ನೋಡಿ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿ ಇದ್ದಾನೆ ಅಲ್ವಾ, ಸಖತ್ ಕ್ಯೂಟ್. ಅವನಂತೂ ತುಂಬ ಸುಮ್ಮನೆ ಇರ್ತಾನೆ ಫ್ರೆಂಡ್ಸ್, ತುಂಬಾ ನಿಧಾನ ಇದ್ದಾನೆ. ನಮ್ಮ ಜಾನುನೇ ತುಂಬಾ ಕಿರಿಕಿರಿ ಮಾಡ್ತಾ ಇರ್ತಾಳೆ. ನಾವು ಅಲ್ಲಿಗೆಲ್ಲ ಹೋಗಿ ದೇವ್ರ ಹತ್ರ ಅಭಿಷೇಕಕ್ಕೆ ಮುಂಚೆನೆ ಎಲ್ಲ ಕೊಟ್ಟಿದ್ವಿ. ಸೊ ಹಂಗಾಗಿ ನಾವು ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ನಾಮಕರಣ ಹೆಸರು ಕೂಗಿಸ್ಕೊಂಡು ಮತ್ತೆ ರಿಟರ್ನ್ ಬರ್ತಾ ಪಟಾಕಿ ಎಲ್ಲ ತಗೊಂಡು ಮರಮನಹಳ್ಳಿಯಲ್ಲಿ ದಸ್ ದಶಮೇಶ್ ಇದೆಯಲ್ಲ ಅಲ್ಲಿ ಊಟ ಮಾಡಿಕೊಂಡು ಮತ್ತೆ ನಾವು ನೈಟ್ ಬಂದ್ವಿ. ಬರೋಷ್ಟೊತ್ತಿಗೆ ಸೇಮ್ ಒಂಬತ್ತು ಗಂಟೆ ಆಗೋಗಿತ್ತು. ನೆಕ್ಸ್ಟ್ ಮತ್ತೆ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕಿತ್ತು ನಾವು ನೆಕ್ಸ್ಟ್ ಡೇ ಮಂಗಳವಾರ ದಿನ ಎಲ್ಲ. ಸೊ ಹಂಗಾಗಿ ನಾವು ಮಂಗಳವಾರ ಗೌರಿ ಹುಣ್ಣಿಮೆ ಮಾಡ್ತೀವಿ ಅಂತ ಹೇಳಿದ್ನಲ್ಲ, ಚೆನ್ನಾಗಿ ಮಾಡ್ತೀವಿ. ಇದು ಒಂದೇ ಹಬ್ಬ ತುಂಬಾ ಜೋರಾಗಿ ಮಾಡೋದು. ಮನೆಯಲ್ಲೆಲ್ಲ ಹಿರಿಯರ ಪೂಜೆ ಎಲ್ಲ ಮಾಡ್ತೀವಿ. ಸೊ ಹಂಗಾಗಿ ನಾನು, ರಾಣಿ, ಚಿಕ್ಕಮ್ಮ ಎಲ್ರು, ಚಿಕ್ಕಮ್ಮನೇ ಎಲ್ಲ ಈ ಸಲ ಪೂಜೆಗೆಲ್ಲ ರೆಡಿ ಮಾಡ್ಕೊಟ್ಟಿದ್ದು. ಹೋದ್ ಸಲನೂ ಅಮ್ಮ ಚಿಕ್ಕಮ್ಮನೇ ಮಾಡ್ಕೊಟ್ಟಿದ್ದು. ನಮ್ಮ ಅಂದ್ರೆ ನಮ್ಮ ಚಿನ್ನು ಏನಿದಾರಲ್ಲ ಅವರಮ್ಮ, ಶರಣ್ ಅವರಮ್ಮ ಇವರು, ನಮ್ಮ ಮನೆಯವರ ಸೋದರತ್ತೆ. ಇಲ್ಲಿ ಎಲ್ಲ ಪೂಜೆ ಮಾಡ್ಕೊಂಡು ತುಳಸಮ್ಗೆಲ್ಲ ಪೂಜೆ ಮಾಡಿ, ನಾವು ಮನೇಲೆಲ್ಲ ಹಿರಿಯರ ಪೂಜೆ ಮಾಡಿ, ಅಷ್ಟು ಚಂದ ಚಂದ ಡ್ರೆಸ್ ಎಲ್ಲ ಮಾಡ್ಕೊಂಡು ನಮ್ ಖುಷಿ ಅಂತೂ ಒಟ್ಟಿ ಯಾವುದಕ್ಕೆ ಬರ್ತಾನೆ ಇರಲ್ಲ ನೋಡಿ ಫ್ರೆಂಡ್ಸ್. ಪಟಾಕಿ ಹಚ್ಬೇಕು ಮಾಡ್ಬೇಕು ಅಂತಾಳೆ. Full busy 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 schedule ನೋಡ್ರಿ. ಬಟ್ಟೆ ತರೋದು, ಮತ್ತೆ ಇವರು ದೇವ್ರಿಗೆ ಹೋಗ್ಬೇಕು ಅಂತೇಳಿ ಅವ್ರದ್ದು ಒಂಚೂರು ಕೆಲಸ ಮುಗಿಸ್ಕೊಡೋದು, ಮನೇಲಿ ನಂದು ಕೆಲಸ ಹಬ್ಬ ಇದೆ ಅಂತೇಳಿ ಕ್ಲೀನಿಂಗು ಹೆವಿ. ಮೊನ್ನೆ ದೀಪಾವಳಿ ಕ್ಲೀನ್ ಮಾಡಿದ್ದು, ಆದ್ರೂ ಮತ್ತೆ ಕ್ಲೀನ್ ಮಾಡ್ಕೋಬೇಕಲ್ವಾ, ಚಿಕ್ಕ ಪುಟ್ಟ ಇದ್ದೇ ಇರುತ್ತೆ. ಸಿಕ್ಕಾಪಟ್ಟೆ ಸಾಕಾಗೋಗ್ಬಿಟ್ಟಿತ್ತು ನೋಡಿ. ನೋಡ್ಬೋದು ನಾವು ಈ ತರ ಎಲ್ಲ ಪೂಜೆ ಮಾಡ್ತೀವಿ. ನಾವು ಸಿಂಪಲ್ ಆಗಿ ಮಾಡ್ಕೊಂಡಿದೀವಿ, ಆದ್ರೂ ಬಟ್ಟೆ ಎಲ್ಲ ಏರ್ಸ್ಬಿಟ್ಟೆ ಮಾಡ್ತೀವಿ. ದೇವಿರಮ್ಮನ ಅಂತೇಳಿ ಮನೆಯಲ್ಲೇ ಕೂರ್ಸ್ಬಿಟ್ಟು ಮಾಡ್ತೀವಿ ನಾವು. ಹೊರಗಡೆ ಎಲ್ಲೂ ಆರತಿ ಬೆಳಗಕ್ ಹೋಗೋದಿಲ್ಲ. ಬೇರೆ ಊರ್ ಕಡೆ ಅಂದ್ರೆ ನಮ್ಮ ತವ್ರ ಮನೆ ಕಡೆ ಎಲ್ಲ ಹೆಂಗ್ ಮಾಡ್ತಾರೆ, ಈ ತರ ಈ ಕಡೆ ಕಂಪ್ಲಿ ಸೈಡ್ ಎಲ್ಲ ಕೊಂತೆಮ್ಮ ಅಂತೇಳಿ ಮಾಡಿ, ಆ, ಗೌರಿ ಆ, ಏನು ಆರತಿ ಬೆಳ್ಕೊಂಬಂದು ಅವ ಅವತ್ತಿನ ದಿನ ಎರಡು ಮಣ್ಣಿನ ಏನ್ ಹೇಳ್ತಾರೆ ಮಣ್ಣಿನ ದೇವ್ರು ಕೊಡ್ತಾರೆ. ಅದನ್ನೆಲ್ಲ ಮೇಲೆ ಇಟ್ಟು ರೊಟ್ಟಿ ಹಬ್ಬ ತರ ಮಾಡ್ತಾರೆ. ಎಲ್ಲ ಮೇಲೆ ಹೋಗಿ ಊಟ ಮಾಡಿ ಪಟಾಕಿ ಎಲ್ಲ ಆರಿಸಿ ತುಂಬಾ ಚೆನ್ನಾಗ್ ಮಾಡ್ತಾರೆ. ಬಟ್ ನಮ್ ಕಡೆಗೆ ಯಾರು ಆ ತರ ಮಾಡೋದಿಲ್ಲ. ನಾವೇ ಬೆಳ್ದಂಗ್ ಊಟ ಅಂತೇಳಿ ಮಾಡ್ಕೊಂತೀವಿ, ನಡಿ ಅಂತೀವಿ ಅಷ್ಟೇ. ಆ ಚೆನ್ನಾಗ್ ಮಾಡ್ತಾರೆ ಆ ಕಡೆ ಎಲ್ಲ. ನಮ್ ಕಡೆ ಏನು ಕಡಿಮೆ ಆ ತರ ಮಾಡೋದು. ನೋಡಿ ನಮ್ ಖುಷಿ ಪಟಾಕಿ ಹಚ್ಚೋದ್ರಲ್ಲಿ ಹೋಗ್ಬಿಟ್ಟಿದ್ದಾಳೆ, ಹೋಗ್ಬೇಕು ಫಸ್ಟ್ ಹೋಗ್ಬೇಕು ಹೋಗ್ಬೇಕಂತಾಳೆ. ಸುಮ್ನೆನೆ ಇರೋದಿಲ್ಲ ಫ್ರೆಂಡ್ಸ್. ಪಟಾಕಿ ಮಾತ್ರ ಸ್ವಲ್ಪನೂ ಹೆದ್ರೋದಿಲ್ಲ ಅವಳು, ಅಷ್ಟೊಂದು ಫ್ರೀ ಆಗಿರ್ತಾಳೆ. ನಾನೇ ಏನೋ ಹೆದರ್ತೀನಿ, ಕೈಯೆಲ್ಲ ಸುಟ್ಕೊಂಡ್ಬಿಟ್ಟಿದೀನಿ ನಾನು ಮೊನ್ನೆ ದೀಪಾವಳಿಲಿ ಹಚ್ಚಿದ್ದು, ಇನ್ನೂ ಕೈ ನೋವು ಹಂಗೆ ಇದೆ ನನ್ಗಾದ್ರೆ. ಆ ಪಟಾಕಿ ನನ್ ಮಗನೂ ಅಷ್ಟೇ, ಪಟಾಕಿ ಅಂದ್ರೆ ಅದು ಸಿಕ್ಕಾಪಟ್ಟೆ ಇಷ್ಟ. ಸಣ್ಣ ತಮ್ಮ ಅವರೆಲ್ಲ ತುಂಬಾ ಪಟಾಕಿ ಎಲ್ಲ ತಗೊಂಡ್ ಬಂದಿದ್ರಲ್ವಾ, ಹರಿ ಅವರೆಲ್ಲ. ಸೊ ಹಂಗಾಗಿ ಪಟಾಕಿ ಮೇಲೆ ತುಂಬಾನೇ ಹುಚ್ಚು. ಹಾಗೆ ಮತ್ತೆ ಅವರಿಬ್ರೆಲ್ಲ ಬೆಳಗಿದ್ರು ಅಲ್ವಾ, ಮನೆ ಹೆಣ್ಮಕ್ಳು ಬೆಳಗ್ಬೇಕು ಮೊದ್ಲು ಅಂತೇಳಿ ಆ ಬಾಳೆಹಣ್ಣಿಗೆ ತುಪ್ಪದ ದೀಪ ಕಡ್ಡಿಗೆ ಇಟ್ಬಿಟ್ಟು ಪೂಜೆ ಮಾಡ್ತಾರೆ, ಅದನ್ನು ಬೆಳಗ್ತಾರೆ, ಅದೇ ಶ್ರೇಷ್ಠ ಅಂತೇಳಿ. ಆಮೇಲೆ ಮತ್ತೆ ಆರತಿ ಏನಿರುತ್ತಲ್ಲ ಸಕ್ಕರೆ ಅಚ್ಚು, ಅದನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾ ಆರತಿ ಮಾಡ್ತಾರೆ. ನಮ್ ಚಿಕ್ಕಮ್ಮ ಅಂತೂ ಒಪ್ಪತ್ತಿರ್ತಾರೆ ಫುಲ್ ಅವತ್ತು. ನಮ್ಮ ಅತ್ತೆ, ನಮ್ಮ ಮನೆ, ನಮ್ಮ ಮಾವ, ನಮ್ಮ ಚಿಕ್ಕಮ್ಮರೆಲ್ಲರೂ ಅವತ್ತು ಒಪ್ಪತ್ತು ಬೆಳಿಗ್ಗೆಯಿಂದ ಏನು ತಿಂದಿರಲ್ಲ. ಆ ರಾತ್ರಿಗೆ ಸೀದಾ ಊಟ ಮಾಡ್ತಾರೆ ಅವರು. ಅಂದ್ರೆ ಪೂಜೆ ಆದ್ಮೇಲೆನೆ ಊಟ ಮಾಡೋದು, ಅಲ್ಲಿವರೆಗೂ ಮಾಡೋದಿಲ್ಲ. ನೋಡಿ ಖುಷಿ ನೋಡಿ ಹೆಂಗ್ ಮಾಡ್ತಾ ಇದ್ದಾಳೆ ಅಂದ್ರೆ ಪಟಾಕಿಗೆ. ಚಿಟ್ಟಿನೂ ಹಂಗೆ, ಖುಷಿನೂ ಹಂಗೆ, ಮಕ್ಕಳಿಗೆ ಅಷ್ಟೇ ಖುಷಿ ನೋಡಿ.
ಹಾಗೆ ನಮ್ಮ ಹರಿ ಅಂತೂ ಬೆಳಿಗ್ಗೆ ಹೋಗಿರೋನು ಸೀದಾ ರಾತ್ರಿಗೆ ಬಂದಿದ್ದಾನೆ. ಅವನು ಫುಲ್ ಬ್ಯುಸಿ ಸೈಟ್ ವರ್ಕು ಅದು ಇದು ಅಂತೇಳಿ. ಹಾಗೆ ಈಗ ನಮ್ಮ ಶೋಭಾಗೆ ಏಯ್ಟ್ ಮಂತ್ಸ್ ರನ್ನಿಂಗಲ್ಲಿದೆ. ನೆಕ್ಸ್ಟ್ ಮಂತ್ ಡಿಸೆಂಬರಲ್ಲಿ ಡೆಲಿವರಿ ಡೇಟ್ ಕೊಟ್ಟಿದ್ದಾರೆ. ಹಾಂ ಡಿಸೆಂಬರಲ್ಲಿ ಕೊಟ್ಟಿದ್ದಾರೆ. ಅವಳ ಹೆರಿಗೆ ಕೂಡ ತುಂಬ ಚೆನ್ನಾಗೇ ಆಗಲಿ, ದೇವ್ರು ಒಳ್ಳೇದು ಮಾಡಲಿ. ಒಳ್ಳೆ ಗಂಡು ಮಗನೋ ಹೆಣ್ಮಗನೋ ಇಬ್ಬರು ಆರೋಗ್ಯದಿಂದ ಇದ್ದರೆ ಸಾಕು, ನಮ್ಗಷ್ಟೇ ಖುಷಿ. ಇನ್ನು ಏನು ಎಲ್ಲ ಬೇಗ ಬೇಗ ಆಗ್ತಾ ಇದೆ, ಆಗಲಿ. ನಮ್ಮ ಹರಿ ಮದುವೆ ಒಂದು ಬೇಗ ಆಗ್ಬಿಡ್ಲಿ ಸಾಕು. ಇವರೆಲ್ಲೆಲ್ಲರೂ ಚೆನ್ನಾಗಿರ್ಲಿ, ಎಲ್ಲರೂ ಚೆನ್ನಾಗಿರೋಣ ಅನ್ನೋದೇ ನನ್ನ ಖುಷಿ. ಹಾಗೆ ನಾವು ಕೂಡ ಎಲ್ಲ ಆರತಿನೆಲ್ಲ ಮಾಡಿ ಮತ್ತೆ ನೆಕ್ಸ್ಟ್ ದಿನ ಹರಿ ಫ್ರೆಂಡ್ಸ್ ಎಲ್ಲ ಬಂದಿದ್ರು. ಸೊ ಅವ್ರಿಗೂ ಒಂದು ಸ್ವಲ್ಪ ಊಟ ಎಲ್ಲ ಮಾಡಿ ಅಡುಗೆ ಎಲ್ಲ ಮಾಡಿದ್ವಲ್ವ. ಮಧ್ಯೆ ಬೆಳಿಗ್ಗೆಯಿಂದ ಇದೇ ಸರಿಯಾಗ್ಬಿಡುತ್ತೆ ಫ್ರೆಂಡ್ಸ್ ನಮಗೆ. ಇಲ್ಲಿ ಆದ್ರೂ ಒಂದು ಸ್ವಲ್ಪ ಕಡಿಮೆ ಜನ, ಆ ಕಡೆ ಮನೇಲಿ ಇದ್ವಲ್ಲ ನಾವು, ದೊಡ್ಡ ಮನೇಲಿ ನಾವು ಕೂಡಿ ಇದ್ದಾಗಾದ್ರೆ ಒಂದು ಹತ್ತತ್ರ ಒಂದು ಎಪ್ಪತ್ತೆಂಬತ್ತು ಜನ ಊಟಕ್ಕೆ ಬರೋರು ರಾತ್ರಿ. ಅದು ನಾವು ರಾತ್ರಿ ಊಟ ಮಾಡಿ ಮಲಗೋ ಅಷ್ಟೊತ್ತಿಗೆ ಆ ಹನ್ನೆರಡು ಗಂಟೆ ಆಗ್ಬಿಡೋದು. ಅಗ್ನಿಸಾಕ್ಷಿ ಸೀರಿಯಲ್ ನೋಡ್ತಾ ಊಟ ಮಾಡ್ತಾ ಇದ್ವಿ ನಾವಾದ್ರೆ. ಹನ್ನೆರಡುವರೆ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬರ್ತಿತ್ತಲ್ಲ ನೆಕ್ಸ್ಟ್ ಎಪಿಸೋಡು, ಸೆಕೆಂಡ್ ಟೈಮ್ ಹಾಕ್ತಿದ್ರಲ್ಲ, ಅದನ್ನ ನೋಡ್ತಾ ಊಟ ಮಾಡ್ತಿದ್ವಿ. ಅಷ್ಟು ಸಾಕಾಗಿರೋದು, ಅಷ್ಟು ಟೈಮು ಹಂಗೆ ಓಡಿ ಓಡಿರೋದು. ಯಾಕಂದ್ರೆ ತುಂಬಾ ಜನ ಬಂದಿರೋರು, ಅವ್ರಿಗೆಲ್ಲ ಊಟಕ್ಕೆ ಹಾಕ್ಸಿ ನಾವೆಲ್ಲ ಊಟ ಮಾಡಿ ಮಲ್ಗೋ ಎಲ್ಲ ಎತ್ತಿಟ್ಟು ಮಲ್ಗೋ ಅಷ್ಟೊತ್ತಿಗೆ ತುಂಬಾ ಟೈಮ್ ಆಗಿರೋದು. ಮತ್ತೆ ನೆಕ್ಸ್ಟ್ ಡೇ ಅವ್ರಿಗೆ ಯಾರು ರಜೆ ಮಾಡ್ತಾ ಇರ್ಲಿಲ್ಲ, ಎಲ್ಲರೂ ಸ್ಕೂಲಿಗೆ ಹೋಗ್ತಾ ಇದ್ರು. ಇಲ್ಲಾದ್ರೂ ಒಂದ್ ಸ್ವಲ್ಪ ನಾವ್ ನಾವೇ ಇದೀವಿ ಅಂದ್ರೆ ಮಕ್ಳು ಇವತ್ತಿಲ್ಲದೆ ನಾಳೆ ರಜೆ ಮಾಡ್ಸಿದ್ರೆ ಆಯ್ತು ಬಿಡು ಸಾಕಾದ್ರೆ ಅಂತ ಅನ್ನೋ ಇದ್ರಲ್ಲಿ ಇದ್ದೀವಿ. ಬಟ್ ಅಲ್ಲಿ ಹಂಗಲ್ಲ, ಎದ್ ಕಂಪಲ್ಸರಿ ಎದ್ದೇಳಲೇಬೇಕು, ಬೆಳಿಗ್ಗೆ ತಿಂಡಿಗೆ ಮಾಡ್ಲೇಬೇಕು, ಅವ್ರ ಬಾಕ್ಸಿಗೆ ಮಾಡ್ಲೇಬೇಕು. ನಿಜ ತುಂಬಾ ಅಂದ್ರೆ ತುಂಬಾ ಸಾಕಾಗಿರೋದು. ಆದ್ರೂ ಆ ಕಡೆ ಮನೇಲಿ ಸಖತ್ ಜನ ಸಖತ್ತಾಗೆ ಮಾಡ್ತಿದ್ವಿ. ಬಟ್ ಇಲ್ಲಿ ನಾವ್ ನಾವೇ ಅಲ್ವಾ, ಬಟ್ ಸಾಕಾಯ್ತು ಅಂದ್ರೆ ಇರ್ಲಿ ಬಿಡು ಅಂತ ಮಕ್ಕಳನ್ನ ಸ್ಕೂಲ್ ಬಿಡಿಸ್ಬಿಡ್ತೀವಿ. ಬಟ್ ಇಲ್ಲಿ ಹೋಟೆಲ್ ಎಲ್ಲ ಏನಾದ್ರು ತಿಂಡಿ ತರಿಸ್ಬಿಟ್ಟು ಕಳ್ಸ್ಬಿಡ್ತೀವಿ, ಹಂಗ್ ಮಾಡ್ತೀವಿ. ಬಟ್ ಆದ್ರೂ ಚೆನ್ನಾಗೇ ಇತ್ತು. ನೋಡಿ ನಮ್ಮ ತಮ್ಮ ಪಟಾಕಿ ಹೆಂಗ ಹಾರಿಸ್ತಾ ಇದ್ದಾನೆ. ಆಮೇಲೆ ಮತ್ತೆ ಹರಿ ಫ್ರೆಂಡ್ಸ್ ಎಲ್ಲ ಬಂದ್ರು. ಅದ್ರಲ್ಲಿ ಇನ್ನೊಂದ್ ಏನ್ ಗೊತ್ತಾ ಫ್ರೆಂಡ್ಸ್, ಆ ತುಂಬಾ ಮಳೆ ಅವತ್ತು. ನಾ ಎಲ್ಲ ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಿದೆ, ನೋಡಿದ್ರಲ್ಲ ನೀವು. ಚಿಕ್ಕದಾಗಿ ಹಾಕಿದ್ದೆ, ಸ್ವಲ್ಪ ದೊಡ್ಡದೇನ್ ಹಾಕಿರ್ಲಿಲ್ಲ. ಆ ಕಡೆ ಮನೇಲಿ ಅಂಗಳ ದೊಡ್ಡದಿತ್ತಲ್ವಾ, ತುಂಬಾ ದೊಡ್ಡದು ಹಾಕ್ತಿದ್ದೆ. ನಮ್ಮ ಮನೆಗ್ ಬಂದವರು ಎಲ್ಲರೂ ಅನ್ನೋರು, ರಂಗೋಲಿ ಮಾತ್ರ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನನ್ಗೆ ಅದೇ ಖುಷಿ ಅನ್ಸ್ತಾ ಇತ್ತು. ಆವಾಗೆಲ್ಲ ನನ್ ಗಣೇಶ ಹಬ್ಬದಲ್ಲೆಲ್ಲ ರಂಗೋಲಿ ಸ್ಪರ್ಧೆ ಅದಕ್ಕೆ ಅಂತೆಲ್ಲ ಹೋಗ್ತಾ ಇದ್ದೆ, ಅದ್ರಲ್ಲೆಲ್ಲ ಪ್ರೈಸ್ ಬಂದಿರೋದು, ಏನೋ ಒಂಥರ ಖುಷಿ. ಬಟ್ ಇವಾಗ ನನ್ನ ಬಾಡಿ ಸಪೋರ್ಟ್ ಮಾಡ್ತಾ ಇಲ್ಲ ಅಷ್ಟಷ್ಟು ದೊಡ್ಡ ದೊಡ್ಡ ರಂಗೋಲಿ ಹಾಕಕ್ಕೆ. ಆ ಬೆನ್ನೋವು ತುಂಬಾನೇ ಇದೆ ನನ್ಗೆ, ಆ ಹೇಳ್ಕೊಳಕ್ ಆಗ್ತಾ ಇಲ್ಲ ನನ್ನ ನೋವು. ಸೊ ಹಂಗಾಗಿ ನಾನು ಅಷ್ಟು ದೊಡ್ಡದು ಹಾಕಕ್ ಹೋಗಲ್ಲ, ರಿಸ್ಕ್ ತಗೊಳಕ್ ಹೋಗಲ್ಲ, ಇವಾಗ ಬಿಟ್ಬಿಟ್ಟಿದೀನಿ. ಅಷ್ಟಷ್ಟು ದೊಡ್ಡ ರಂಗೋಲಿ ಎಲ್ಲ ಹಾಕೋದು. ಚಿಕ್ಕದಾಗಿ ನನ್ನ ಮನೆ ಅಂಗಳ ಎಷ್ಟು ಚಿಕ್ಕದಿದೆ ಅಷ್ಟು ಚಿಕ್ಕದಾಗಿ ಹಾಕಿ ಸುಮ್ಮನಾಗ್ಬಿಡ್ತೀನಿ. ಆಮೇಲೆ ಹರಿ ಫ್ರೆಂಡ್ಸ್ ಬಂದು ಊಟ ಮಾಡ್ಕೊಂಡು ಹೋಗಿ, ಅದ್ರಲ್ಲಿ ಬೇರೆ ಮಳೆ ಬೇರೆ ಜೋರ್ ಬರ್ತಾ ಇತ್ತು. ಇವ್ರುನು ಹೋಗೋರೆಲ್ಲ ಹೋಗ್ತಾ ಇದ್ರು, ಆ ಇವ್ರ ಪಟಾಕಿ ಹಚ್ಚರೆಲ್ಲ ಹಾರಿಸ್ತಾ ಇದ್ರು.
ಖುಷಿ
ಹ್ಮ್ ಚಿಟ್ಟಿನೂ ಹಂಗೆ ಭಯ ಇಲ್ಲದೆ ಹಾರಿಸ್ತಾ ಇದ್ದಾಳೆ. ಏನ್ ಹೇಳ್ತೀರಾ, ಸಿಕ್ಕಾಪಟ್ಟೆ ತುಂಟಿ ಆಗ್ಬಿಟ್ಟಿದ್ದಾಳೆ ಇವಾಗಂತೂ. ಎಲ್ರೂನು ಪಟಾಕಿ ಚೆನ್ನಾಗಿ ಹಾರಿಸಿ.
ಬಾಣ ಇಲ್ಲಿ ಇಲ್ಲ
ಲಾಸ್ಟ್ ಟೈಮು ಯಾರು ಬರ್ಲೇ ಇಲ್ಲ ಲಾಸ್ಟ್ ಟೈಮ್ ಕೂಡ. ಈ ಸಲ ಕಾವ್ಯ ರಾಜು ಅವ್ರಿಗೆ ಹೇಳ್ದೆ ಬನ್ನಿ ಅಂತಂದು, ಬಟ್ ಅವರು ಕೆಲ್ಸ ಅದು ಇದು ಅಂತೇಳಿ ಬರಕ್ಕಾಗ್ಲಿಲ್ಲ. ಕೆಲ್ಸ ಅಂದ್ರೆ ಅವ್ರ ಮನೆ ಓನರ್ ಏನೋ ಮನೆ ಚೇಂಜ್ ಮಾಡಿ ನಮ್ಗೆ ಮನೆ ಖಾಲಿ ಮಾಡ್ಕೊಡಿ ಅಂತ ಹೇಳಿದರೆ, ಯಾಕೆ ಅಂತ ಅದನ್ನು ರೀಸನ್ ಹೇಳ್ಬಿಡ್ತೀನಿ. ಅಲ್ಲಿ ಅವ್ರ ಮನೆ ವಾಟರ್ ಬಿಲ್ ಅಂತೂ ಸಿಕ್ಕಾಪಟ್ಟೆ ಬರ್ತಾ ಇದೆ. ತಿಂಗಳಿಗೆ ಐದು ಸಾವಿರ ಬರೀ ವಾಟರ್ ಬಿಲ್ ಬರುತ್ತೆ. ಸೊ ಹಂಗಾಗಿ ನನ್ನಿಂದ ಆಗಲ್ಲಕ್ಕ ಮನೆ ಚೇಂಜ್ ಮಾಡ್ತೀನಿ ಅಂತ ಇವನೇ ಹೇಳಿದ್ದ. ಸೊ ಅದು ಒಂದು ಐದನೇ ತಾರೀಕು ಒಳಗಡೆನೆ ಚೇಂಜ್ ಮಾಡ್ಬೇಕು ಅಂತ ಹೇಳಿದ್ರು. ಮತ್ತೆ ಆಮೇಲೆ ಅವರು ನಮ್ದು ಇದ್ದಿದ್ದ ಹಬ್ಬ ಮೂರ್ ನಾಲ್ಕನೇ ತಾರೀಕು ಕೇಳ್ದೆ, ಏನೋ ಒಂದೆರಡು ದಿನ ಮುಂದಕ್ಕೆ ಹಾಕ್ಬಿಟ್ಟು ಬನ್ನಿ ಇರ್ಲಿ ಪರವಾಗಿಲ್ಲ ಅಂತ ಅಂದ್ರೆ, ಅಕ್ಕ ಇರ್ಲಿ ಬಿಡು ನೆಕ್ಸ್ಟ್ ಟೈಮ್ ಬರ್ತೀವಿ ಅಂತ ಅಂದ್ರು ಅವ್ರುನು.
ಹಸಿ ಇದಾವು.
ಅಲ್ಲಿ ತೋಯ್ದೈತಲ್ಲ ತಿರ್ಗಲ್ಲದು.
ನೋಡಿ ಇಲ್ಲಿ ಎಷ್ಟೊತ್ತಿರ್ತದೆ.
ದಕ್ಷು
ದಕ್ಷ ಈ ಕಡೆ ಬಾ.
ಅಮ್ಮ ಅಮ್ಮ.
ಹ್ಮ್.
ಅಯ್ ದಕ್ಷ ಹಿಡ್ಕೋ, ಹೋಗು ಹಿಡ್ಕೋ.
ಹಚ್ಚು ಬಾ ಅಲ್ಲಿ ಮಾಮ.
ನಚ್ಚೋಗೆ
ಅಲ್ಲ, ಅವ್ರು.
ಅಬ್ಬು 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 ಇಲ್ಲಿ ಅಬ್ಬು ಹಾಯ್ ಹೊಕ್ಕಳಿ ಅಬ್ಬು.
ಹಾಗೆ ಫೈನಲಿ ಎಲ್ಲ ಊಟ ಮಾಡಿ ಮಲ್ಕೊಳ್ಳೋಷ್ಟೊತ್ತಿಗೆ ನಮ್ಮದು ಹನ್ನೆರಡು ಗಂಟೆ ಆಗ್ಬಿಡ್ತು ಅವತ್ತು. ನೆಕ್ಸ್ಟ್ ಎಲ್ಲ ಎತ್ತಿಟ್ಕೊಂಡು ಮಲಗಿದ್ವಿ ನಾವು. ನೆಕ್ಸ್ಟ್ ಡೇ ಮತ್ತೆ ನಾನು ಬೆಳಿಗ್ಗೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು ಅಂತ ರೆಡಿಯಾಗಿದ್ದೆ. ಆದರೆ ನನ್ನ ತಮ್ಮ ಕಿಷ್ಕಿಂದಕ್ಕಾದ್ರೂ ಹೋಗಿ ಬರೋಣಮ್ಮ, ತುಂಬ ದಿನ ಆಯಿತು ಹೋಗಿಲ್ಲ ಅಂತಂದ್ರು. ಸೊ ಹಂಗಾಗಿ ನಾವು ಮತ್ತೆ ಎಲ್ಲ ಅವತ್ತು ಏನು ಮಂಗಳೂರು ಬೋಂಡ ಮಾಡು ಅಂತ ಹೇಳಿದ್ದ ತಮ್ಮ, ಸೊ ಅದನ್ನ ಅಂಟಿಸ್ಕೊಂಡಿದ್ದೀನಿ, ಉಪ್ಪಿಟ್ಟು ಹಾಕಿದ್ದೀನಿ, ಚಟ್ನಿ ಉಪ್ಪಿಟ್ಟು ಮತ್ತೆ ಬೋಂಡ ಎಲ್ಲ ಮಾಡಿದ್ದೀನಿ. ಅವಾಗ ಹೇಳ್ತಾ ಇದ್ದೀನಿ ಎಂಟು ಗಂಟೆಲಿ. ಇದ್ದಕ್ಕಿದ್ದಂಗೆ ಮತ್ತೆ ಎಲ್ಲ ರೆಡಿಯಾಗಿ ಹೋಗ್ಬೇಕಲ್ಲ, ಮತ್ತೆ ಅವರು ಬರೋದು ತುಂಬ ಲೇಟು. ಯಾಕಂದ್ರೆ ನನ್ನ ತಮ್ಮನಿಗೆ ಪದೇ ಪದೇ ರಜೆ ಕೊಡೋದಿಲ್ಲ. ಇವಳಿಗೆ ಅವಳು ಒಬ್ಳೆ ಬರೋಕ್ಕೆ ಅವಳಿಗೂ ಆಗೋದಿಲ್ಲ ರಾಣಿಗೆ. ಸೊ ಹಂಗಾಗಿ ಸರಿ ಬಿಡು ಆಯ್ತು ಅಂತೇಳಿ ಮಕ್ಕಳನ್ನ ಅವತ್ತೂ ಸ್ಕೂಲ್ ರಜೆ ಮಾಡಿಸ್ಬಿಟ್ಟು ಕಳ್ಸಿದ್ವಿ. ಹೋಗಿ ಬಂದ್ವಿ ಎಲ್ರೂ. ಅಲ್ಲಿ ಹೋಗಿ ಅಲ್ಲಿ ತುಂಬಾನೇ ಫ್ರೀ ಆಗಿತ್ತು, ಯಾರು ಗಲಾಟೆ ಇರಲಿಲ್ಲ, ಏನಿರಲಿಲ್ಲ. ನಾವು ನಾವೇ ಅಷ್ಟೇ ಇದ್ವಿ. ನಮ್ಮನೆಯವರು ಬರೋಕ್ಕೆ ಪಾಪ ಅವ್ರಿಗೆ ಬ್ಯಾಂಕು ಕೆಲಸ, ಅವರಂತೂ ಬರೋದಿಲ್ಲ. ಇಲ್ಲಪ್ಪ ನನ್ನ ಕೈಲಾಗಲ್ಲ, ನೀವು ಹೋಗಿ ಬರ್ರಿ ಅಂತ ಹೇಳ್ಬಿಡ್ತಾರೆ. ಅಲ್ಲಿಗೂ ಕರೆದ್ವಿ, ಹೋಗೋಣ ಬನ್ನಿ ಒಂದಿನ ಕ್ಯಾಶ್ ಹಾಕ್ಬಿಟ್ಟು ಹೋಗೋಣ ಅಂದರೆ ಅವರು ಮತ್ತೆ ಕ್ಯಾ ಕಲೆಕ್ಷನ್ನಿಗೆ ಸಂಜೆ ಬರೋಕ್ಕೆ ಲೇಟ್ ಆಗುತ್ತೆ. ಒಂದಿನ ಕಲೆಕ್ಷನ್ ಬಿಟ್ಟರೆ ತುಂಬ ಲಾಸ್ ಆಗುತ್ತೆ ಫ್ರೆಂಡ್ಸ್ ನಮಗೂ. ಈಗ ಏನು ಹೇಳೋದು, ಬಿಡಿ ಇರಲಿ, ಒಟ್ಟಿನಲ್ಲಿ ಲಾಸ್ ನಮಗೆ ಅಷ್ಟೇ. ಅವರು ತುಂಬ ಪೇಚಾಡ್ತಾರೆ. ಒಂದು ಕಡೆ ಎಂಜಾಯ್ಮೆಂಟು ಬಿಡೋಕ್ಕಾಗಲ್ಲ, ಒಂದು ಕಡೆ ದುಡಿಮೆನೂ ಬಿಡೋಕ್ಕಾಗಲ್ಲ. ಬಟ್ ಆದರೆ ಅವರು ನನಗೆ ಎಂಜಾಯ್ಮೆಂಟ್ಗಿಂತ ದುಡಿಮೆನೇ ಮುಖ್ಯಪ್ಪ, ನಾನು ಬರಲ್ಲ, ನೀವು ಹೋಗಿ ಬನ್ನಿ ಅಂದರು. ಸರಿ ಬಿಡು ಆಯ್ತು ಅಂತ ನಾವು ಮಕ್ಕಳು ಅಷ್ಟೇ ಕರ್ಕೊಂಡು ಹೋಗಿ ಬಂದ್ವಿ. ಸೇಮ್ ಮತ್ತೆ ಬರೋಷ್ಟೊತ್ತಿಗೆ ಅವನು ಅದ್ರಲ್ಲಿ ಬೇರೆ ಮಣಿ ಅವತ್ತು ಊರಿಗೆ ಹೋಗ್ತೀನಿ ಅಂತ ತುಂಬಾನೇ ಹೇಳೋನು. ಇಲ್ಲಮ್ಮ ಹೋಗ್ಲೇಬೇಕು, ಮತ್ತೆ ಗುರುವಾರ ಡ್ಯೂಟಿ ಇದೆ ನಂದು, ಇಲ್ಲಾಂದ್ರೆ ತುಂಬ ತೊಂದರೆ ಆಗುತ್ತೆ ಅಂತ ಅನ್ನೋನು. ಅವಳು ರಾಣಿ ನೋಡಿದ್ರೆ ನಂಗೆ ಸಾಕಾಗಿದೆ ಮಣಿ, ನಾಳೆ ಹೋಗೋಣ ಅಂತ ಅವಳು ಅನ್ನೋಳು. ಏನು ಮಾಡಿದ್ರು ಅವ್ರು ಕೇಳಲೇ ಇಲ್ಲ. ಫೈನಲಿ ನಾವೆಲ್ಲ ಮುಗಿಸ್ಕೊಂಡು ಮತ್ತೆ ಬಾಕ್ಸ್ಗೆಲ್ಲ ಚಿತ್ರಾನ್ನ ಮಾಡ್ಕೊಂಡಿದ್ವಿ. ಹೋಗಿರೋದೇ ಲೇಟ್, ನಾವು ಎರಡು ಗಂಟೆ ಎರಡೂವರೆ ಆಗಿತ್ತು ನಾವು ರೆಸಾರ್ಟ್ಗೆ ಹೋದಾಗ. ಹಾಗೆ ಅಲ್ಲೆಲ್ಲ ಊಟ ಮಾಡ್ಕೊಂಡೆ ಮಕ್ಕಳೆಲ್ಲ ಆಡಕ್ಕೆ ಹೋದ್ರು. ನಾನು ತುಂಬ ಆಡಲಿಲ್ಲ, ಯಾಕಂದರೆ ನಮ್ಮ ಬಬ್ಬನೊಂದು ಕರ್ಕೋಬೇಕಿತ್ತಲ್ಲ. ಆದ್ರೂ ಪಾಪ ಅವನು ಅಲ್ಲೊಬ್ಬನೇ ಆಡ್ತಾ ಇದ್ದ ಅಲ್ಲಿ ಇಲ್ಲಿ. ನಾವು ಎಂಜಾಯ್ ಮಾಡಿ ಬಂದ್ವಿ. ಬರ್ತಾ ಮತ್ತೆ ದಶಮೇಶಲ್ಲಿ ಊಟ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ಮಣಿ ಟೈಮ್ ಆಗುತ್ತೆ ಹೋಗ್ಬಿಡೋಣ ಅಂತೇಳಿ ಸುಮ್ಮನೆ ಆದ. ಬಿಡು ಮತ್ತೆ ಅವನು ಹೋಗ್ತಾನೆ, ಟೈ ಎಷ್ಟು ಅಂತ ಹಠ ಮಾಡೋದು ಬೇಡ ಅಂತ ಸುಮ್ಮನೆ ಆದ್ವಿ. ಆದರೆ ಮನೆಗೆ ಬಂದ್ಮೇಲೆ ಅವ್ನು ಏನು ಮಾಡ್ದೆ ಗೊತ್ತಾ ಫ್ರೆಂಡ್ಸ್, ಅವ್ರ ಮಾಮ ಹೇಳಿದ ತಕ್ಷಣ ಬಿಡು ಮಣಿ ಇರ್ಲಿ ನಾಳೆ ಹೋಗುವಂತೆ ಅಂತ ಅಂದ ತಕ್ಷಣ ಬಿಟ್ಬಿಟ್ಟೆ. ಎಷ್ಟು ಹೇಳ್ದೆ ನಾನು ಮರಮ್ನಳ್ಳಿಯಿಂದನೇ ಹೇಳ್ಕೊಂತ ಬಂದೆ, ಅಲ್ಲಿ ಕಿಷ್ಕಿಂದಯಿಂದನೇ ಹೇಳ್ಕೊಂತ ಬಂದಿದ್ದೀನಿ, ಅವಳಿಗೂ ಸಾಕಾಗಿದೆ ಅಂತಿದ್ದಾಳೆ. ಬಿಟ್ಬಿಡು ಏಕೆ ಇರ್ಲಿ ನಾಳೆ ಹೋಗಿವಂತಂದ್ರೆ ಏ ಇಲ್ಲ ಇಲ್ಲ ಹೋಗ್ಬೇಕು ಅಂದನು. ಮತ್ತೆ ಮನೆಗೆ ಬಂದ ತಕ್ಷಣ ಅವ್ರ ಮಾಮ ಹೇಳಿದ ತಕ್ಷಣ ಬಿಟ್ಬಿಟ್ಟ. ಸೊ ಹಂಗಾಗಿ ನನ್ನ ಏನ್ ಮಾಡಿದೆ, ಹ್ಮ್ ಅವ್ರು ಊಟ ಮಾಡ್ಕೊಂಡು ಹೋಗ್ತಾರಂತ ರೈಸ್ ಸಾಂಬಾರ್ ಹೆಂಗೆ ಐತೆ ಅವಳಿಗೆ ಸಾಂಬಾರ್ ಎಲ್ಲ ಇತ್ತಲ್ವಾ, ಸೊ ಹಂಗಾಗಿ ನಾನು ರೈಸ್ ಮಾಡಿದೆ. ಬಂದ ತಕ್ಷಣ ರೈಸ್ ಇಟ್ಟಿದ್ದೀನಿ. ಬಟ್ ಅವರು ಇಲ್ಲ ಬಿಡಮ್ಮ ಇವತ್ತೊಂದಿನ ಇರ್ತೀವಲ್ಲ ಎಲ್ಲಾದ್ರೂ ಹೊರಗಡೆ ಹೋಗಿ ಬರೋಣ ಅಂತ ಮತ್ತೆ ಮರಮ್ನಳ್ಳಿಗೆ ಹೋಗಿ ಊಟ ಮಾಡ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆ ಹನ್ನೆರಡು ಗಂಟೆ. ನೆಕ್ಸ್ಟ್ ಡೇ ಆಸ್ ಯೂಸ್ವಲ್ ಮತ್ತೆ ಸ್ಕೂಲು ಅದು ಇದು ಅಂತೇಳಿ ರಿಪೀಟ್ ಇದ್ದಿದ್ದೆ ನಮ್ಮದು. ಸೊ ಹಂಗಾಗಿ ಮಕ್ಕಳೆಲ್ಲ ಸ್ಕೂಲಿಗೆ ಕಳಿಸಿ ಇವರೆಲ್ಲ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಮಾಡ್ಕೋತಾ ಇದ್ರು ನಮ್ಮ ರಾಣಿ ಅವರೆಲ್ಲ. ಮತ್ತೆ ಇನ್ನು ಮಿಕ್ಕಿದ ಪಟಾಕಿ ಒಂದು ಸ್ವಲ್ಪ ಇತ್ತು ಅಲ್ವಾ, ಇವ್ರು ಹಾರಿಸ್ತಾ ಇದ್ರು ಪಟಾಕಿ ಎಲ್ಲ. ಅದು ಯಾವುದು ಬಿಟ್ಟಿಲ್ಲ, ಉಳಿಸ್ಬಾರ್ದಲ್ವ, ಯಾವುದು ಉಳಿದ್ರೆ ಅವ್ರಿಗೆ ಸಮಾಧಾನ ಆಗಲ್ಲ.
ಮತ್ತೆ ಅವರೆಲ್ಲ ಊರಿಗೆ ಹೋದ್ಮೇಲೆ ಆಯ್ತು, ನಮ್ಮ ನಮ್ಮ ಕೆಲಸದಲ್ಲಿ ಮತ್ತೆ ನಾವು ಬ್ಯುಸಿ ಆಗ್ಬಿಡ್ತೀವಿ. ಮತ್ತೆ ರಾಮನಗರ ಜಾತ್ರೆಗೆ ಬರ್ತಾರೆ ಅವರೂ. ಅಲ್ಲಿವರೆಗೂ ನಾವು ಹೀಗೆ ಎಲ್ಲ ವಿಡಿಯೋ ಮಾಡ್ತಾ ಇರೋಣ, ನೀವು ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಈ ತಿಂಗಳಲ್ಲಿ ನನಗೆ ತುಂಬ ಮೇಕಪ್ಸ್ ಇದ್ದಾವೆ, ಮೇಕಪ್ಸ್ ಎಲ್ಲ ಮುಗಿಸ್ಕೊಳ್ಳೋಣ, ಒಂದು ನಾಲ್ಕು ದುಡ್ಡು ಮಾಡ್ಕೊಳ್ಳೋಣ ಮೇನು. ಸರಿ, ನಾನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಹಾಕಿ. ಇನ್ನು ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಮತ್ತೆ ಒಳ್ಳೆ ಒಳ್ಳೆ ವಿಡಿಯೋಯಿಂದ ಬರ್ತೀನಿ. ಮೀನ್ಸ್ ನನಗೆ ಕಂಟೆಂಟ್ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ, ನನ್ನ ಬ್ಯುಸಿ ಶೆಡ್ಯೂಲಲ್ಲಿ ಅದನ್ನೆಲ್ಲ ನನಗೆ ತೋರಿಸ್ಕೊಳಕ್ಕಾಗ್ತಾ ಇಲ್ಲ. ಸೊ ಹಂಗಾಗಿ ನಾನು ಯಾವುದೇ ಥರ ಕಂಟೆಂಟ್ ವಿಡಿಯೋಸ್ ಮಾಡ್ತಾ ಇಲ್ಲ. ಸೊ ಈ ಈ ಮಾಡಿರೋ ವಿಡಿಯೋಗೆ ನೀವು ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನನ್ನ ಇಲ್ಲಿವರೆಗೂ ಸಣ್ಣ ಪುಟ್ಟ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ನನ್ನ ವಿಡಿಯೋ ಇನ್ನು ಯಾರಿಗೆಲ್ಲ ಇಷ್ಟ ಆಗಿಲ್ಲ ದಯವಿಟ್ಟು ಏನಾದರೂ ತಿದ್ಕೊಳ್ಳೋದಿದ್ರೆ ಹೇಳಿ, ತಿದ್ಕೋತೀನಿ. ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಓಕೆನಾ? ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೇಳಬೇಕು ಅನ್ನಂಗಿದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ತಿದ್ಕೋತೀನಿ. ತಪ್ಪು ಯಾರು ಮಾಡಲ್ಲ ಅನ್ನೋ ಹಾಗಿಲ್ಲ, ಎಲ್ಲರೂ ತಪ್ಪು ಮಾಡ್ತಾರೆ. ಅದೇ ರೀತಿ ನಾನು ಚಿಕ್ಕ ಪುಟ್ಟ ತಪ್ಪುಗಳನ್ನೇನಾದರೂ ಮಾಡಿದರೆ ದಯವಿಟ್ಟು ಹೇಳ್ಕೊಳ್ಳಿ, ದಯವಿಟ್ಟು ತಿಳಿಸ್ಕೊಡಿ, ನಾನು ಅದನ್ನು ಆದಷ್ಟು ತಿದ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching. Bye friends.